ಹಾಯ್ ಎಲ್ಲರಿಗೂ ನಮಸ್ಕಾರ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ನೀವೇನಾದ್ರೂ ಮೊಬೈಲ್ ಹುಡುಕ್ತಾ ಇದ್ರೆ ಯಾವ್ದು ತಗೊಳ್ಳಿ ಅಂತ ತುಂಬಾ ಕನ್ಫ್ಯೂಸ್ ಆಗಿರ್ತೀರಾ ಯಾಕೆ ಅಂತ ಅಂದ್ರೆ ಈ ಒಂದು ಪ್ರೈಸ್ ರೇಟ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಮೊಬೈಲ್ಗಳು ನಮ್ಗೆ ಸಿಗುತ್ತೆ ಬಟ್ ನಿಮ್ಗೆ ಏನಾದ್ರೂ ಪ್ರಿಫರೆನ್ಸ್ ಇದ್ರೆ ಗೇಮಿಂಗ್ ಆಡೋದಕ್ಕೆ ಅಂತ ಅಥವಾ ಕ್ಯಾಮ್ರಾಗೆ ಅಂತ ಯಾವ್ದಾದ್ರು ಮೊಬೈಲ್ ನ ಹುಡುಕ್ತಾ ಇದ್ರೆ ಆ ಒಂದು ಕ್ಯಾಟಗರಿಲಿ one of the best mobile ಯಾವುದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ವಿಡಿಯೋ ಶುರು ಮಾಡೋಣ ಅದಕ್ಕೂ ಮುಂಚೆ ಚಾನಲ್ಗೆ ಏನಾದ್ರು ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಸೊ ಇಪ್ಪತ್ತು ಸಾವಿರ ರೂಪಾಯಿ ಪ್ರೈಸ್ ರೇಟ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಮೊಬೈಲ್ಗಳು ನಮಗೆ ಸಿಗುತ್ತೆ ಬಟ್ ಅದರಲ್ಲಿ ನಿಮ್ಗೆ ಏನಾದ್ರು ಕ್ಯಾಮ್ರಾ ಪ್ರಿಫರೆನ್ಸ್ ಆಗಿದ್ರೆ ಅಂದ್ರೆ ನೀವೇನಾದ್ರೂ ಕ್ಯಾಮ್ರಾಗೋಸ್ಕರ ಯಾವ್ದಾದ್ರು ಒಂದು ಮೊಬೈಲ್ ನ ಹುಡುಕ್ತಾ ಇದ್ರೆ ಮೊದಲನೇದಾಗಿ Moto G eighty five so ಈ ಒಂದು ಮೊಬೈಲ್ ನ ಫೀಚರ್ಸ್ ನ ನೋಡೋದಾದ್ರೆ ಇದರಲ್ಲಿ six point six seven inches ನ ಆಮೋಲೆಡ್ ಡಿಸ್ಪ್ಲೇ ಸಿಗ್ತಿದೆ ಹಾಗೆ Snapdragon six S Gen three ಒಂದು ಪ್ರೊಸೆಸರ್ ಏನಿದೆ ಅದು ಸಿಗ್ತಿದೆ ಇನ್ನು ಕ್ಯಾಮ್ರಾ ಕಡೆ ಬರೋದಾದ್ರೆ ಫಿಫ್ಟಿ ಮೆಗಾ ಪಿಕ್ಸೆಲ್ ನ ಒಂದು ಪ್ರೈಮರಿ ಕ್ಯಾಮ್ರಾ ಸಿಗ್ತಿದೆ ಹಾಗೆ ಏಟ್ ಮೆಗಾ ಪಿಕ್ಸೆಲ್ ನ ಒಂದು ಅಲ್ಟ್ರಾವೈಡ್ ಕ್ಯಾಮ್ರಾ ಏನಿದೆ ಅದು ಸಿಗ್ತಿದೆ ಸೊ ಫ್ರಂಟ್ ನಿಮಗೆ ತರ್ಟಿ ಟೂ ಮೆಗಾ ಪಿಕ್ಸೆಲ್ ನ ಒಂದು ಕ್ಯಾಮ್ರಾ ಸಿಗ್ತಿದೆ ಹಾಗೆ ಈ ಒಂದು ಮೊಬೈಲ್ ನಲ್ಲಿ five thousand milli amp hour ಬ್ಯಾಟ್ರಿನ ನಾವು ನೋಡ್ತಾ ಇದೀವಿ ಸೊ ಈ ಮೊಬೈಲ್ ನ ಕ್ಯಾಮ್ರಾ ಕ್ವಾಲಿಟಿ ನೋಡೋದಾದ್ರೆ ತುಂಬಾ ಚೆನ್ನಾಗಿದೆ ಮೋಟೋದವರು ರೀಸೆಂಟ್ ಆಗಿ ಅವರ ಒಂದು ಕ್ಯಾಮ್ರಾ ಒಂದು ಕ್ವಾಲಿಟಿ ಏನಿದೆ ಅದನ್ನ ತುಂಬಾನೇ ಇಂಪ್ರೂವ್ ಮಾಡಿದ್ದಾರೆ ಹಾಗೆ ಈ ಒಂದು ಮೊಬೈಲ್ ನಲ್ಲೂ ಕೂಡ ನಾವು ಅದನ್ನ ನೋಡಬಹುದು one of the best primary ಮತ್ತೆ ಅಲ್ಟ್ರಾವೈಡ್ ಕ್ಯಾಮ್ರಾ ನಮಗೆ ಇದರಲ್ಲಿ ಸಿಗುತ್ತೆ ನೀವೇನಾದ್ರೂ ಮೋಟೋ ಬೇಡ ಬೇರೆ ಯಾವ್ದಾದ್ರು ಕ್ಯಾಮ್ರಾ ಮೊಬೈಲ್ ನ ಹುಡುಕ್ಬೇಕು ಅಂತ ಅಂದ್ರೆ second is the best option ಅಂತ ಹೇಳ್ತೀನಿ ಅದೇ Samsung M thirty five recent ಆಗಿ ಲಾಂಚ್ ಆಗಿದೆ ಈ ಒಂದು ಮೊಬೈಲ್ ನ ಫೀಚರ್ಸ್ ನ ನೋಡೋದಾದ್ರೆ ಇದರಲ್ಲಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇಂಚಸ್ ನ ಆಮೋಲೆಡ್ ಡಿಸ್ಪ್ಲೇ ನಮಗೆ ಸಿಗ್ತಿದೆ ಹಾಗೆ ಇನ್ನು ಕ್ಯಾಮ್ರಾ ಕಡೆ ಬರೋದಾದ್ರೆ ಇದರಲ್ಲಿ ಫಿಫ್ಟಿ ಮೆಗಾ ಪಿಕ್ಸೆಲ್ ನ ಒಂದು ಪ್ರೈಮರಿ ಕ್ಯಾಮ್ರಾ ಸಿಗ್ತಿದೆ ಏಟ್ ಮೆಗಾ ಪಿಕ್ಸೆಲ್ ನ ಅಲ್ಟ್ರಾವೈಡ್ ಕ್ಯಾಮ್ರಾ ಸಿಗ್ತಿದೆ ಹಾಗೆ ಟೂ ಮೆಗಾ ಪಿಕ್ಸೆಲ್ ನ ಒಂದು ಮ್ಯಾಕ್ರೋ ಕ್ಯಾಮ್ರಾ ಸಿಗ್ತಿದೆ ಟೋಟಲ್ ಮೂರು ಕ್ಯಾಮ್ರಾ ನಮಗೆ ರಿಯರ್ ಸೈಡ್ ಸಿಗ್ತಿದೆ ಹಾಗೆ ಫ್ರಂಟ್ ನಿಮ್ಗೆ ತರ್ಟೀನ್ ಮೆಗಾ ಪಿಕ್ಸೆಲ್ ನ ಒಂದು ಫ್ರಂಟ್ ಕ್ಯಾಮ್ರಾ ಸಿಗ್ತಿದೆ ಇನ್ನು ಇದರಲ್ಲಿ ಇರುವಂತಹ ಪ್ರೊಸೆಸರ್ ಯಾವುದು ಅಂತ ಅಂದ್ರೆ Samsung Exynos one three eight zero ಹಾಗೆ ಇದರಲ್ಲಿ six thousand milliamp hour battery capacity ನಮಗೆ ಸಿಗ್ತಿದೆ ಓವರ್ ಆಲ್ ನೋಡೋದಾದ್ರೆ ಮೋಟೋಗೆ ಕಂಪೇರ್ ಮಾಡಿದ್ರೆ ಸ್ಯಾಮ್ಸಂಗ್ ಅಲ್ಲಿ ಮೂರು ಕ್ಯಾಮ್ರಾ ಸಿಗ್ತಿದೆ ಬಟ್ ಮ್ಯಾಕ್ರೋ ಕ್ಯಾಮ್ರಾ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು ಈ ಒಂದು ಮೋಟೋ ಮತ್ತೆ ಸ್ಯಾಮ್ಸಂಗ್ ಏನಿದೆ ಇದು one of the best camera performance ನ ನಮಗೆ ಕೊಡ್ತಿದೆ ಈ ಲಿಸ್ಟ್ ಅಲ್ಲಿ ಇನ್ನೊಂದು ಮೊಬೈಲ್ ಕೂಡ ಆಡ್ ಮಾಡಬಹುದು ಯಾವುದು ಅಂತ ಅಂದ್ರೆ ವಿವೋ ಟಿ ತ್ರೀ ಬಟ್ ಈ ಒಂದು ವಿವೋ ಟಿ ತ್ರೀ ಮೊಬೈಲ್ ಅಲ್ಲಿ ನೋಡೋದಕ್ಕೆ ಮಾತ್ರ ಮೂರ್ ಕ್ಯಾಮ್ರಾ ಇದೆ ಬಟ್ ಇದರಲ್ಲಿ ಪ್ರೈಮರಿ ಕ್ಯಾಮ್ರಾ ಅಷ್ಟೇ ವರ್ಕ್ ಮಾಡೋದು ಸೊ ಪ್ರೈಮರಿ ಕ್ಯಾಮ್ರಾದಲ್ಲಿ ಸೋನಿ ಸೆನ್ಸರ್ ನ ಯೂಸ್ ಮಾಡಿದರೆ ಒಳ್ಳೆ ಫೋಟೋಸ್ ನಮಗೆ ಸಿಗುತ್ತೆ ಈ ಮೂರು ಮೊಬೈಲ್ ಏನಿದೆ ಇದರಲ್ಲಿ ನಿಮಗೆ ಯಾವ ಮೊಬೈಲ್ ಬೇಕು ಅಂತ ಒಂದ್ ಸ್ವಲ್ಪ ನೋಡಿ ನೆಕ್ಸ್ಟ್ ಪ್ರಿಫರೆನ್ಸ್ ಏನಾದ್ರು ಇದ್ರೆ ಅದನ್ನ ಕೂಡ ಆಡ್ ಮಾಡಿ ಈ ಒಂದು ಮೊಬೈಲ್ ನ ನೀವು ಪರ್ಚೇಸ್ ಮಾಡಬಹುದು ಇನ್ನು ನೀವೇನಾದ್ರೂ ಗೇಮರ್ ಆಗಿ ಗೇಮಿಂಗ್ಗೋಸ್ಕರ ಯಾವ್ದಾದ್ರು ಒಂದು ಒಳ್ಳೆ ಸ್ಮಾರ್ಟ್ ಫೋನ್ ಹುಡುಕ್ತಾ ಇದ್ದೀನಿ ಅಂತ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಟೆಕ್ನೋ ಪೋವಾ ಸಿಕ್ಸ್ ಪ್ರೋ ಒಂದು ಸ್ಮಾರ್ಟ್ ಫೋನ್ ನಮಗೆ ಸಿಗ್ತಿದೆ ಕೂಲಿಂಗ್ ಟೆಕ್ನಾಲಜಿ ಕೂಡ ಇದರಲ್ಲಿ ಯೂಸ್ ಮಾಡಿದ್ದಾರೆ ಹಾಗೆ ಇದರಲ್ಲಿ ಯೂಸ್ ಮಾಡಿರುವಂತಹ ಪ್ರೊಸೆಸರ್ ಯಾವುದು ಅಂತ ಅಂದ್ರೆ MediaTek Dimensity six zero eight zero flagship processor ಅಂತಾನೆ ಹೇಳ್ಬೋದು ಒಳ್ಳೆ ಗೇಮಿಂಗ್ ನ ಈ ಒಂದು ಪ್ರೊಸೆಸರ್ ಜೊತೆಗೆ ನಾವು ಮಾಡಬಹುದು ಹಾಗೆ ಎಕ್ಸ್ಟ್ರಾ ಅಸೆಸರೀಸ್ ಕೂಡ ಈ ಒಂದು ಮೊಬೈಲ್ ಅಲ್ಲಿ ನಾವು ನೋಡ್ತೀವಿ ಈ ಒಂದು ಮೊಬೈಲ್ ನ ಫೀಚರ್ಸ್ ನ ನೋಡೋದಾದ್ರೆ ಇದರಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಸ್ ನ ಆಮೋಲೆಡ್ ಡಿಸ್ಪ್ಲೇ ಸಿಗ್ತಿದೆ ಹಾಗೆ one nought eight mega pixel ನ ಒಂದು primary camera plus two mega pixel ನ ಒಂದು ಬ್ಯಾಕ್ ಕ್ಯಾಮ್ರಾ ಸಿಗ್ತಿದೆ ಹಾಗೆ front thirty two mega pixel ಹಾಗೆ ಇದರಲ್ಲಿ ಇರುವಂತಹ ಬ್ಯಾಟರಿ ಕೆಪಾಸಿಟಿ ನೋಡೋದಾದ್ರೆ ಸಿಕ್ಸ್ ತೌಸಂಡ್ ಎಂ ಎಚ್ ನ ಒಂದು ಬ್ಯಾಟ್ರಿ ಕೆಪಾಸಿಟಿ ಸಿಗ್ತಿದೆ. ಸೊ ಓವರ್ ಆಲ್ ನೋಡೋದಾದ್ರೆ ಗೇಮಿಂಗ್ ಒಂದು ಒಳ್ಳೆ ಪ್ಯಾಕೇಜ್ ಅಂತಾನೆ ಹೇಳ್ಬೋದು. ಬಟ್ ಇದಕ್ಕೆ ಕಾಂಪೀಟ್ ಮಾಡೋ ರೀತಿ ಇನ್ನೊಂದು ಒಳ್ಳೆ ಗೇಮಿಂಗ್ ಸ್ಮಾರ್ಟ್ ಫೋನ್ ಇದೆ. ಅದ್ ಯಾವುದು ಅಂತ ಅಂದ್ರೆ ಪೋಕೋ ಎಕ್ಸ್ ಸಿಕ್ಸ್. ಸೊ ಈ ಒಂದು ಮೊಬೈಲ್ ನಲ್ಲಿ six point six seven inches ನ ಆಮೋಲೆಡ್ ಡಿಸ್ಪ್ಲೇ ಸಿಗ್ತಿದೆ. ಹಾಗೆ ಇದು one point five K display ಆಗಿರುತ್ತೆ. ಸೊ ಡಿಸ್ಪ್ಲೇಗೆ ಯಾವ್ದಾದ್ರು ಮೊಬೈಲ್ ನ ಹುಡುಕ್ತಾ ಇದ್ರೆ ಅವರು ಕೂಡ ಪೋಕೋ ಎಕ್ಸ್ ಸಿಕ್ಸ್ ನ ಟ್ರೈ ಮಾಡಬಹುದು. ಹಾಗೆ ಇದ್ರಲ್ಲಿ ಯೂಸ್ ಮಾಡಿರುವಂತಹ ಪ್ರೊಸೆಸರ್ ಯಾವುದು ಅಂತ ಅಂದ್ರೆ Snapdragon seven S Gen two. ಇದು ಕೂಡ one of the best processor ಈ ಒಂದು ಪ್ರೈಸ್ ರೇಟ್ ಅಲ್ಲಿ. ಹಾಗೆ sixty four mega pixel plus eight plus two mega pixel ನ ಒಂದು ಬ್ಯಾಕ್ ಕ್ಯಾಮ್ರಾ ಸಿಗ್ತಿದೆ. ಹಾಗೆ ಫ್ರಂಟ್ ನಿಮಗೆ ಸಿಕ್ಸ್ಟೀನ್ ಮೆಗಾ ಪಿಕ್ಸೆಲ್ ನ ಒಂದು ಕ್ಯಾಮ್ರಾ ಸಿಗ್ತಿದೆ. ಈ ಒಂದು ಮೊಬೈಲ್ ನಲ್ಲಿ five thousand hundred M H ನ ಒಂದು ಬ್ಯಾಟರಿ ಕೆಪಾಸಿಟಿನ ನಾವು ನೋಡ್ತಾ ಇದೀವಿ. ಸೊ ಎರಡು ಫೋನ್ ಏನಿದೆ, ಇದರಲ್ಲಿ ನೀವು ಯಾವುದೇ ತಗೊಂಡ್ರು ಗೇಮಿಂಗ್ ಗೆ ನಿಮಗೆ ತೊಂದರೆ ಆಗಲ್ಲ. ಯಾಕೆಂದ್ರೆ ಒನ್ ಆಫ್ the best ಮೊಬೈಲ್ಗಳೇ ಇದೆ ಈ ಒಂದು ಪ್ರೈಸ್ ರೇಟ್ ಅಲ್ಲಿ. ಇನ್ನು ಒಳ್ಳೆ ಡಿಸ್ಪ್ಲೇ ಇರುವಂತಹ ಮೊಬೈಲ್ ನ ನೀವೇನಾದ್ರೂ ಹುಡುಕ್ತಾ ಇದ್ದೀನಿ ಅಂತ ಅಂದ್ರೆ ಸ್ಯಾಮ್ಸಂಗ್ ಕಡೆ ಹೋಗ್ಬೋದು. ಇವಾಗ ನಾನು ಹೇಳಿದ್ನಲ್ಲ ಸ್ಯಾಮ್ಸಂಗ್ ಎಂ ತರ್ಟಿ ಫೈವ್, ಅದ್ ಕಡೆ ಹೋಗ್ಬೋದು ಅಥವಾ ಪೋಕೋ ಎಕ್ಸ್ ಸಿಕ್ಸ್ ಗೆ ಹೋಗ್ಬೋದು. ಸೊ ಇವೆರಡು ಮೊಬೈಲ್ ಅಲ್ಲೂ ಒನ್ ಆಫ್ the best display ನಾವು ನೋಡ್ತಾ ಇದೀವಿ. ಹಾಗೆ ನಿಮ್ಗೆ ಏನಾದ್ರು ಕರ್ವ್ ಡಿಸ್ಪ್ಲೇ ಬೇಕು ಅಂತ ಅಂದ್ರೆ ಮೋಟೋ ಜಿ ಏಟಿ ಫೈವ್ ಕೂಡ ಹೋಗ್ಬೋದು. ಸೊ ಈ ಮೂರು ಮೊಬೈಲ್ ಡಿಸ್ಪ್ಲೇ ಅಲ್ಲಿ one of the best experience ನ ಕೊಡುತ್ತೆ. ಇನ್ನು ನೀವೇನಾದ್ರೂ one of the best battery backup mobile ನ ಹುಡುಕ್ತಾ ಇದೀನಿ ಅಂತ ಅಂದ್ರೆ ನೀವು ಒನ್ ಪ್ಲಸ್ ಕಡೆ ಹೋಗ್ಬೋದು, OnePlus Nord C E four Lite. So ಈ ಒಂದು ಮೊಬೈಲ್ ನ ಫೀಚರ್ಸ್ ನೋಡೋದಾದ್ರೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇಂಚಸ್ ನ ಆಮೋಲೆಡ್ ಡಿಸ್ಪ್ಲೇ ಸಿಗ್ತಿದೆ. ಹಾಗೆ Snapdragon six ninety five ಒಂದು ಪ್ರೊಸೆಸರ್ ಸಿಗ್ತಿದೆ. Fifty mega pixel plus two mega pixel back camera ಸಿಗ್ತಿದೆ. ಹಾಗೆ ಸಿಕ್ಸ್ಟೀನ್ ಮೆಗಾ ಪಿಕ್ಸೆಲ್ ನ ಒಂದು ಫ್ರಂಟ್ ಕ್ಯಾಮ್ರಾ ಸಿಗ್ತಿದೆ. ಇನ್ನು ಈ ಒಂದು ಮೊಬೈಲ್ ನಲ್ಲಿ five thousand five hundred M H battery ಇದೆ. ಇನ್ನು ಬ್ಯಾಟರಿ ಬ್ಯಾಕಪ್ ಗೆ ಯಾಕೆ ಈ ಮೊಬೈಲ್ ನಾನು ತಗೊಂಡಿದ್ದೀನಿ ಅಂತ ಅಂದ್ರೆ five thousand five hundred M H battery ಇದ್ರೂ ಈ ಒಂದು ಬ್ಯಾಟ್ರಿನ ಚಾರ್ಜ್ ಮಾಡೋದಕ್ಕೆ ಏಯ್ಟಿ ವ್ಯಾಟ್ ನ ಒಂದು ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ನಮಗೆ ಸಿಗ್ತಿದೆ. ಸೊ ಅಲ್ಲಿಗಲ್ಲಿ ಬ್ಯಾಲೆನ್ಸ್ ಆಗ್ಬಿಡುತ್ತೆ. ಕ್ವಿಕ್ ಆಗಿ ಈ ಒಂದು ಮೊಬೈಲು ಚಾರ್ಜ್ ಮಾಡುತ್ತೆ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಇರೋದ್ರಿಂದ. ಇನ್ನು ಇದು ಬಿಟ್ಟು one of the best battery backup mobile ಬೇಕು ಅಂತ ಅಂದ್ರೆ ಸ್ಯಾಮ್ಸಂಗ್ ಕಡೆ ಹೋಗ್ಬೋದು. ಇದು ಸ್ಯಾಮ್ಸಂಗ್ ಎಂ ತರ್ಟಿ ಫೈವ್ ಅಲ್ಲಿ ಸಿಕ್ಸ್ ತೌಸಂಡ್ ಎಂ ಎಚ್ ನ ಒಂದು ಬ್ಯಾಟ್ರಿ ಸಿಗ್ತಿದೆ. ಸೊ ಆರಾಮಾಗಿ ನೀವು ಸ್ಯಾಮ್ಸಂಗ್ ಎಂ ತರ್ಟಿ ಫೈವ್ ನ ಬ್ಯಾಟ್ರಿ ಬ್ಯಾಕಪ್ಗೋಸ್ಕರ ಪರ್ಚೇಸ್ ಮಾಡಬಹುದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ, ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬೆಸ್ಟ್ ಸ್ಮಾರ್ಟ್ ಫೋನ್ ಯಾವುದು ಅಂತ. ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳಿಗೆ ಚಾನಲ್ಗೆ ಏನಾದ್ರು ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.